Boss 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 box office ಸುಲ್ತಾನ್ಗೆ, challenging star D ಬಾಸ್ಗೆ, ನಮ್ಮ ಯಜಮಾನ್ರಿಗೆ.
ಆಯ್ತು ಸರ್, ನಮಸ್ತೆ.
ನಮಸ್ತೆ.
ಆ, ಸರ್, ಇವತ್ತು ಬಾಸ್ನ ಸಂಭ್ರಮಾಚರಣೆಯನ್ನ ಪ್ರತಿಯೊಬ್ಬರು ಕೂಡ ಅಭಿಮಾನಿಗಳು ಆಚರಣೆ ಮಾಡ್ತಿದ್ದೀರಾ. ಎಷ್ಟು ಖುಷಿ ಅನ್ಸುತ್ತೆ ಸರ್?
ಸರ್, ತುಂಬಾ ಖುಷಿ ಆಗ್ತಿದೆ. ನಮ್ಮ ಡಿ ಬಾಸ್ ಅವರು ಡೆವಿಲ್ ಮೂವಿ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ದಯಮಾಡಿ ಎಲ್ಲ ಅಭಿಮಾನಿಗಳು ನೋಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಓಕೆ ಸರ್.
ನಮ್ಮ ಡಿ ಬಾಸ್ ಅವರು ತುಂಬಾ ಡಬಲ್ ಆಕ್ಟಿಂಗ್ ಮಾಡಿ ತುಂಬಾ ಅಭಿನಯ ಮಾಡಿದ್ದಾರೆ ಅದರಲ್ಲಿ. ದಯಮಾಡಿ ಎಲ್ಲ ಡಿ ಬಾಸ್ ಅಭಿಮಾನಿಗಳು, ಎಲ್ಲ ಸೆಲೆಬ್ರಿಟಿಗಳು ಡಿ ಬಾಸ್ ಅವ್ರ ಮೂವಿನ ವೀಕ್ಷಣೆ ಮಾಡಬೇಕು ಅಂತ ಕೇಳ್
ಸಿಚುವೇಶನ್ಸ್ ಅಲ್ಲಿ ಬಾಸ್ ಏನಾದ್ರು ನಿಮ್ ಜೊತೆ ಇದ್ದಿದ್ರೆ ಖುಷಿ ಅನ್ಸುತ್ತೆ ಸರ್ ನಿಮಗೆ?
ಹಬ್ಬ ಇದ್ದೀರಿ, ಹಬ್ಬ.
ಮೊದಲನೇ ಶೋನ ನೋಡಿದ್ದೀರಾ, ಸೊ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಸರ್, ತುಂಬಾ ಚೆನ್ನಾಗಿದೆ ಸರ್ ಎಕ್ಸ್ಪೀರಿಯನ್ಸ್. ನಮ್ಮ ಬಾಸ್ ಮೂವಿ ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ತರ ಮಾಡ್ತಾರೆ ಅಂತ.
ಓಕೆ
ನಮ್ಮ ಬಾಸು ಆ ತರ ಮಾಡಿದ್ದಾರೆ.
ಓಕೆ ಓಕೆ, ಮುಂದೆ ನೋಡಕ್ ಬರುವಂತ ವೀಕ್ಷಕರಿಗೆ ಏನ್ ಹೇಳೋದಕ್ಕೆ ಇಚ್ಛೆ ಪಡ್ತೀರಾ?
ಸರ್, ಮುಂದೆ ನೋಡುವಂತ ವೀಕ್ಷಕರಿಗೆ ಯಾವುದೇ ಕಾರಣಕ್ಕೂ ಈ ಚಾನ್ಸ್ ಮಿಸ್ ಮಾಡ್ಕೋಬೇಡಿ.
ಹ್ಮ್
ದಯಮಾಡಿ ಬಂದು ನಮ್ಮ ಡಿ ಬಾಸ್ ಅವ್ರ ಮೂವಿ ನೋಡ್ಲೇಬೇಕು ಅಂತ ಕೇಳ್ಕೊತಾ ಇದೀವಿ.
Okay sir.